भाइयों सिस्टम पार देंगे।
ಅಲ್ಲಾಹು ಅಕ್ಬರ್ ಅಲ್ಲಾ. ಸಲಾಮ್ ವಾಲೇಕುಮ್ ಹಬೀಬಿ, ಕಮ್ ಟು ದುಬೈ. ಅಲ್ಲ, ನಮ್ದುಕೆ ನಿಮ್ದುಕೆ ಎಂತ ಹೃದಯ ಕುಡೈತ್ರಿ ಇವ್ರಾಗ. ನಾನು ಎಷ್ಟೋ ಹುಡುಗ್ಯಾರ ನೋಡಿದ್ರು ಒಬ್ರು ನನ್ನ ಮ್ಯಾಲ ಮನ್ಸ ಮಾಡುವಲಾಗ್ಯಾರ ಅಂತೀನಿ. ವಾಹ್, ಈ ಊರಾಗ ಒಂದ್ ಹೆಣ್ಣೈತ್ರಿ, ಮಾಷಾ ಅಲ್ಲಾ ಮಾಷಾ ಅಲ್ಲಾ, ಕಿತ್ನಾ ಖೂಬ್ಸೂರತೆ. ಅವಳೇ ನೋಡ್ಬಿಟ್ರ ನಾಲ್ಗಿ ಮ್ಯಾಲಿನ ಜೋಲ್ ತಟ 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 ಸೋರೆ ಬಿಡ್ತೈತ್ ನೋಡ್ರಿ.
ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನ್ ಚಿನ್ನಪಾನಿ, ಗಡಿಬಿಡಿ ಮಾಡಿ ಬಾರಲೆ ಹುಡುಗು ಆಡಿನ ಚಿನ್ನಪಾನಿ, ಆಡುನು ಚಿನ್ನಪಾನಿ ಓರಗ ಹಚ್ಚುತ್ತ ನಾಚುಮುನಿ, ಆಡುನು ಚಿನ್ನಪಾನಿ ಓರಗ ಹಚ್ಚುತ್ತ ನಾಚುಮುನಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ಚಿನ್ನಪಾನಿ, ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ಚಿನ್ನಪಾನಿ, ಆಡುನು ಚಿನ್ನಪಾನಿ ಓರಗ ಹಚ್ಚುತ್ತ ನಾಚುಮುನಿ, ಆಡುನು ಚಿನ್ನಪಾನಿ ಓರಗ ಹಚ್ಚುತ್ತ ನಾಚುಮುನಿ.
ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿನಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿನಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತವ.
ಆಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೈಲ.
ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಬರುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಬರುವಾಕಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ.
ಯವ್ವ ಹುಡುಗ ಎಂತ ಚಂದ, ನಿಂತಾನಾಗಸಿ ಮುಂದ, ಮೈ ಕಟ್ಟ ನೋಡಿ ಅವಂದ, ಮನಸಾತ ಯವ್ವ ನಂದ. ವಾರಿ ಗಣ್ಣಿಲಿ ನನ್ನ ನೋಡವ, ಯಾರವ್ವ ಈವ ಇಂಥ ಸಲವ. ಯವ್ವ ಹುಡುಗ ಎಂತ ಚಂದ, ನಿಂತಾನಾಗಸಿ ಮುಂದ.
ನಾನೇ ನಿನ್ನ ಕಾಳಿದಾಸ, ನೀನೇ ನನ್ನ ಮಂದಹಾಸ ಮಂದಹಾಸ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡೆ, ಮಾಮ ಬಾಯಾಗ ಇಡತ್ತೇನೆ ಉಂಡೆ, ಎಷ್ಟರಾಯ್ತೆ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚು ನಿನ್ನ ಗುಂಡೆ, ಬಾಯಾಗ ಇಡತೇನೆ ಉಂಡೆ, ಎಷ್ಟರಾಯ್ತೆ ನಿನ್ನ ತಿಂಡಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಗಾಡಿ ಪಡ ಪಡ.
ಗಾಡಿ ಪಡ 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 ಗಾಡಿ ಪಡ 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 ಪಡ.
ಅಕ್ಕನ ಮಗನ ಕಾಸ ಪ್ರೀತಿಗ ಮಾಡಿದ ಮೋಸ, ಅವ ಮಾಡಿದ ಮೋಸ ಮರಿಲ್ಯಾಂಗೋ ದಿವಸ. ಅಕ್ಕನ ಮಗನ ಕಾಸ ಪ್ರೀತಿಗ ಮಾಡಿದ ಮೋಸ, ಅವ ಮಾಡಿದ ಮೋಸ ಮರಿಲ್ಯಾಂಗೋ ದಿವಸ. ಡ್ರೈವಿಂಗ್ ಕಲತನ ಒಂದು ವರ್ಷ, ಮದುವೆಯಾಗನ ಈ ವರ್ಷ, ಅವ ಇಲ್ಲದ ಊರಾಗ ಕಳಿಲ್ಯಾಂಗೋ ದಿವಸ. ಅವ ಇಲ್ಲದ ಊರಾಗ ಕಳಿಲ್ಯಾಂಗೋ ದಿವಸ.
एक कन्या कुंवारी अपनी सूरत पे मर गई आए।
हाय हाय हुक्म की पुकारी तेरे सूरत पे मर गई। हाय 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 कैसा सीधा सी कैसा भोला भाला। हाँ हाँ एक छोरी से, एक छोरी से हुआ हलाल, छोरा गंगा किनारे वाला, वो छोरा गंगा किनारे वाला।
ಕಮಾವು ಸಾಯ್ಲ ಉಸಿರು ಸಾಯ್ಲ, ಕಮಾವು ಸಾಯ್ಲ ಉಸಿರು ಸಾಯ್ಲ, ಬಗ್ತೈ ರಿಕ್ಷಾವಲ ಗವಾಟಿ ಮಾಟಿ ಬಗ್ತೈ ರಿಕ್ಷಾವಲ, ಬಗ್ತೈ ರಿಕ್ಷಾವಲ ಗವಾಟಿ ಮಾಟಿ ಬಗ್ತೈ ರಿಕ್ಷಾವಲ. ಗಡಬಡಸಿ ನಾನ ಕೆಲಸಕ್ಕ ನಡೆದ್ರ, ಗಡಬಡಸಿ ನಾನ ಕೆಲಸಕ್ಕ ನಡೆದ್ರ, ನೋಡ್ತಾನು ಆಟೋ ಮಾಮ ನನ್ನ, ನೋಡ್ತಾನು ಡ್ರೈವರ್ ಮಾಮ, ನೋಡ್ತಾನು ಆಟೋ ಮಾಮ ನನ್ನ, ನೋಡ್ತಾನು ಡ್ರೈವರ್ ಮಾಮ.
ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ಇಂಥ ಬುಗುಡಿ.
ದಾಗ ಹೈವೇದಾಗ ಕಾಣೆ ಕಾಣೆ ಇಂಥ ಬುಗುಡಿ.
ಅಲ್ಲ, ಇವತ್ತ ಆ ಪರಮೇಶಿ ಬಲ್ರಿ, ಅವಾಗ ಇವತ್ತು ಒಂದು ಗತಿ ಕಾನ್ಸೇ ಬಿಡ್ತೀನಿ. ಅಲ್ರಿ, ನಮ್ಮ ಮನೆಗೆ ಮೊನ್ನೆ ಬಂದಿದ್ನವ, ಬರೋದು ಬಂದನ, ಸುಮ್ಮ ಹೋಗ್ಬೇಕಿಲ್ಲ ಮಗ. ನನಗ ಹೆಂಗ ಬೇಕು ಹಂಗ ಮಾತಾಡಿ ಹೋಗ್ಯಾನ. ಇವತ್ತವ ಬರ್ಲಿ, ಅವನ ಕಾಲು ಮುರಿದು ಅವನ ಕೈಯಾಗ ಕೊಡ್ತೀನಿ.
ಏ ನಮ್ದುಗೆ ದುರ್ಗಿ, ಯಾರಿಗೋ ಶುರು ಮಾಡಿ ಅಲ್ಲಿ ನಿನ್ನ ಮಂಗಳಾರತಿನ ಒಂದು ನಿಮಿಷ ಸುಮ್ಮನೆ ಇರುತ್ತ ನಿಂದ.
ಹೋಯ್
ಬಾಯ್ ಬಾಯ್ ಬಾಯ್.
ಅಲ್ಲ, ನನ್ನ ಬಾಯಿ ನನ್ನ ಮಾತು ನನ್ನ ಇಷ್ಟ, ಅದನ್ನೆಲ್ಲ ಕೇಳಕ who are you?
ನಾನು ಯಾರ?
ಹಾ ನೀನ
ಹಮ್ ಕೋನೆ? ಇಡೀ ಊರಾಗ ನಾನು ಒಬ್ಬನೇ ಕಾಜರಿ ಕಾಶಿ ಬಂದಂಗ ನಾ ಯಾರೆಂಬುದು ನಿನಗೆ ಗೊತ್ತಿಲ್ಲ. ಏ ದುರ್ಗಿ, ನಾ ಇದ್ದಿಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಹೊಟ್ಟಿ ತುಂಬ ತಾವು ತಿಳ್ಕೊನಿ.
ಏನಪ್ಪ? ಹಾ, ನೀನೇನು ದೊಡ್ಡ ಕೋಟ್ಯಾಧೀಶ್ವರ ಮೊಮ್ಮಗ ನೋಡು, ನೀ ಇದ್ರ ಈ ಊರ್ ಸಾವ್ಕಾರ ಒಟ್ಟು ತುಂಬತ್ತ. ಹೋಗ ನಿನ್ನ ಹೋಗ ಕೆಸಬಾಯಿ, ಕನ್ನಡಿಗ ನಿನ್ನ ಮಕ್ಕ ನೋಡ್ಕೊ ಹೋಗು.
ಏ ದುರ್ಗಿ, ನ್ಯಾಲ್ಗಿ ಉದ್ದು ಬಿಡ್ಬೇಡ, ಕೋಳಿಗೆ ಗೋಣ ಕೋದಂಗ ನಿನ್ನ ನ್ಯಾಲ್ಗಿ ಕೋದ್ ಬಿಡ್ತೀನಿ. ಅಲ್ಲ, ನಾನೊಂದು ಹೇಳಿದ್ರ ನೀವೊಂದು ತಿಳ್ಕೊತಿ. ನಾ ಹೇಳಿದ್ದ ನಾ ದುಡ್ದ ಹೊಟ್ಟೆ ತುಂಬಿಸ್ತೀನಂತಲ್ಲ, ನಾ ವಾರಕ್ಕೊಂದು ಕೋಳಿ ಕೋಟ್ ತಿಂದ್ರ ಅವ್ರು ಅದನ್ನ ತಿಂದ ಅವ್ರ ಹೊಟ್ಟೆ ಮುಂದಕ್ಕೆ ಬರುತ್ತಂತ ಹೇಳಿದ.
ಓ ಹೋ ಹೋ ಹೋ, ಹಿಂಗೈತೇನೆ ಇದು ಮ್ಯಾಟ್ರ, ನನಗೆ ಗೊತ್ತೇ ಆಗ್ಲಿಲ್ಲ ನೋಡು. ಅಲ್ಲಿ ನೀ ಕೂಲಿ ಕೊಯ್ಯ ಸಾಬನು
ಲೇ ದುರ್ಗಿ, ಕೋಳಿ ಕೋಳಿ ಸಾಬಲ್ ಮರ್ಯಾದೆಯಿಂದ ಕಾಶಿ ಮಾಮ ಅಂತ ಕರಿ.
ಕಾಶಿ ಮಾಮ ಅಂತ ಕರೀಲೆ, ನಮ್ಮ ಮಾಮ ಬ್ಯಾರೆ ಅದನ್ನಪ್ಪ. ಅಲ್ಲಿ
ನಂಗೂ ತಿಳ್ಕೊಂಬಿಟ್ಟು ಮತ್ತೆ ನೀ ಮಾಮನಂತ.
ನಿಂಗೂ ತಿಳ್ಕೊಂಬಿಡ್ಲೆ. ಅಲ್ಲಿ ನಿನಗೆ ಸಾಬ್ ಅಂತ ಕರೀಲಾರ ಏನು ಸ್ವಾಮಿ ಅಂತ ಕರೀಲೇನ? ಹೋಗ ನಿನ್ನ ಹೋಗು ಪರದೇಸಿ ಹೋಗು.
ಲೇ ದುರ್ಗಿ, ನಿನ್ನ ಕುತ್ತಿಗೆ ನಾನು ಚಾಕು ಹಾಕಿದ್ನಂದ್ರ ಕೊಳ್ಳಾಕಿನ ನರ ಎಲ್ಲ ಒಂದೊಂದಾಗಿ ಜೋತ್ ಬೀಳ್ಬೇಕು ಹೆಚ್ಚು ಹಾಕೆ.
ಎಲ್ಲೈತಿ ನನ್ನ ಚಾಕು?
ತೆಗಿಲಿ ಏನ? ತೆಗಿಲಿ.
ಹಾ ತೆಗಿ ತೆಗಿ ತೆಗಿ.
ತೆಗಿಲಿ.
ಹುಲಿ ಹುಲಿ ಬರಾಕತೈತಿ, ತೆಗಿ.
ಈ ಕಡೆ ಬಾ, ತೆಗಿತೀನಿ, ಈ ಕಡೆ ಬಾ. ಇಲ್ವಾ ಇಲ್ವಾ, ತೆಗಿಲಿ.
ನಮ್ಮ ಹುಲಿ ತೆಗಿತೈತಿ ನೋಡಿ ಈಗ.
ಏನ?
ನಮ್ಮ ಹುಲಿ ತೆಗಿತೈತಿ ನೋಡು.
ನಿಮ್ ಹುಲಿ ನೋಡ್ಕೊಪ್ಪ ಇಲ್ಲ ಹೆಂಗದ? ನಿಮ್ ಹುಲಿ ನೋಡಪ್ಪ ಇಲ್ಲ, ಏನ್ ತೆಗಿದ ನಿಮ್ ಹುಲಿ?
ಕಡಕದ.
ಏ ಹುಲಿ.
ಏನ ಕಡಕಿಲ್ಲ. ಹಿಂಗೆ ಎಬಿಸಿ ಹಿಂಗ್ ಹೋಗತ್ರ ಅಲ್ಲಿ ಹೋಗ್ಕಾನ, ದುಬೈ ಹೋಗ್ಕಾನ.
ರೊಕ್ಕ ಅಂತ ಯಾಕ ಸೈತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ.
ರೊಕ್ಕ ಅಂತ ಯಾಕ ಸೈತಿ, ರೊಕ್ಕಿದವನ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನ ಕೂಡು ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಬೀದ್ಯಾಗ. ಒಬ್ಬನ ಕೂಡು ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಬೀದ್ಯಾಗ.
ಯಾವನ್ಲವ ಬೇವರ್ಷಿ, ಹಳೆ ಬೇವರ್ಷಿ, ನನ್ನ ಕಣ್ ಮುಂದೆ ನಾ ಒಂದು ಹುಡುಗಿಗೆ ಚೂರಿ ತೋರಿಸಿ ಶಬ್ಬಾಸ್ಗಿರಿ ಪಡ್ಕೊಳ್ಳವ ಯಾವನ್ಲವ ತಿರ್ಬೋಕಿ.
ಏ ಕುತ್ತೆ ಪಾಗಲ್ ಪಾಗಲ್ ಕಾ ಕುತ್ತೆ, ನಾ ಯಾರಂತ ನಿನ್ ಕಣ್ಣು ಕಾಣಕೊಂಡ್ಕೊಂಡಿದ್ದೇನೆ ಪಡಕೋಸಿ ನನ್ನ ಬಚ್ಚ.
ಲೇ ಲುಚ್ಚ ನನ್ನ ಮಗನೇ, ನನಗ ಪಡಬೋಸಿ ಅಂತೀಯ ಲೇ.
ಏ ಹುಚ್ಚಿಗ್ಯಾಂಡಿ, ಮತ್ತೆ ಖಾದ್ರಿ ಕಾಸಿಮಿಗೆ ತಿರ್ಬೋಕೆ ಅಂತೇನ್ಲೇ? ಈ ಖಾದ್ರಿ ಕಾಸಿಮ್ ಅಂದ್ರೆ ಏನಂತ ತಿಳ್ಕೊಂಡು ಒಮ್ಮೆ ಜಾಸ್ತಾ ಒತ್ತ ಒದ್ದೆ ಅಂದ್ರೆ ರಾಮದುರ್ಗ ಬೇಕು ಮಗನ. ಇಲ್ಲಿ ಬಂದ ದೊಡ್ಡ ಹುಡುಗನಕ್ ಮಾತಾಡಕ್.
ಈ ಪರಮೇಶಿ ಅಂದ್ರೆ ಏನಂತ ತಿಳಿದಿ? ಒಳ್ಳೆತನಕ ಬಾಳ ಒಳ್ಳೆ ಗುಣದಂಗ ಜಾನಿ ಸಿನ್ಸ್ ಇದ್ದಂಗ. ಇನ್ನ ಕೆಟ್ಟತನ ಬಂತಂದ್ರ ಡಿ ಬಾಸ್
ಹಾ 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 ಹಾ, ಸಾಕು ಮಾಡ್ರಿ ನಿಮ್ಮ ಜಗಳ ನೋಡಿ ನನಗೆ ತಲೆ ನೂಸಾಗತ್ತ.
ಹಬಸ್.
ಅಲ್ಲ, ಇವಾಗ ನೀ ಏನಾಗ್ಬೇಕು, ನಿನಗ ಅವ ಏನಾಗ್ಬೇಕು?
ಜರ ಮುಂದೆ ಬಾ ಹೇಳ್ತೀನಿ,
ಎಲ್ಲಿ ಬರ್ಲಿ? ಇಲ್ಲೇ ಅದೇನಿಲ್ಲ ಹತ್ರನ.
ಇನ್ನೊಂದ್ ಸ್ವಲ್ಪ ಮುಂದೆ ಬಾ.
ಅಲ್ಲಪ್ಪ,
ಅವ ಅವ ನಾನ
ಅವ ಅವ ನೀ ನೀನ, ಮತ್ತ ನಾ ಯಾರು? ಹಾ ಇಲ್ಲಿದ್ದೇನೆ. ಹಾ
ನೀ ಜಿಲೇಬಿ ಗಿಡ,
ಹಾ
ನೀನ
ಅಲ್ಲ, ಏನಂತ ಕೇಳು.
ಏನ್
ನಾವೊಂದು ಹೆಣ್ಣು.
ನೀ ಹೆಣ್ಣು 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 ಹೆಣ್ಣಲ್ಲಿ ನನ್ನ
ಮತ್ತೇನು?
ಚಿಪ್ಪಾಡಿ.
ಬಾಳಿನ ಕಣ್ಣ ನೀ.
ಏ ತುಮಾರಿ ಬಾಳಿನ ಕಣ್ಣೀರೇ ಇನ್ನು ದೊಡ್ಡ ಚಿನ್ನದಕ ಹುಣ್ಣ,
ಹಾ, ಏನಂದಲೇ ಬೇಬರ್ಸಿ, ಹಳೆ ಬೇಬರ್ಸಿ ಯಾಕ?
ದೊಡ್ಡ ಹುಣ್ಣ ಅನ್ನೆ ಮುಚ್ಚಿಗೆಂಡಿ.
ಏ ಹೂರ್ ಹುಚ್ಚಿಗೆ ಅಂಡಿ ಬಾಯಿಲ್ಲ. ಅಲ್ಲ, ನಾವೊಂದು ಹುಣ್ಣ ಯಾಕ ಹೆಂಗೈತಿ ಮೈಯಾಗ? ಕೊಟ್ಟಬಾರ್ದ ಕೊಟ್ಟನೆ ಅಂದ್ರ ನೋಡು ಮಗನ್ನ.
ಕೊಡಾರ ಕೊಡ, 25 ವರ್ಷ ದಿನೋ ಮಟ್ಟ ಯಾರು ಕೊಟ್ಟಿಲ್ಲ.
ಸರದ ನಿಂದ್ರಲ್ಲ ಕೊಡ್ತೀನಿ. ಬ್ಯಾಡ.
ದುರ್ಗಿ ಕರೆಕ್ಟ್ ಮಾತಾಡಿದಿ ನೋಡ ದುರ್ಗಿ.
ಹಾ ಹೇಳು ಹುಡುಗ,
ನನ್ನ ಹತ್ರ ಇರುದ ಇಂಥ ಹಲ್ಕ ನನ್ನ ಮಕ್ಕಳ ಹತ್ರ ಏನಿರ್ತೈತಿ?
ಏನಂದಿಲ್ಲ ಅಮ್ಮ ಬಡ್ಸಿಕೆ?
ಏನಿರ್ತೈತಿ? ಇರ್ತೈತಿ.
ಏನಾಯ್ತು ಅದನ್ನ ಹೇಳು.
ಹೇ ಹುಚ್ಚಿಗೆಂಡಿ, ನಿನ್ನ ಹತ್ರ ಇರುದ ಏ ಕೇಳ
ಪೂಚ್ ಪೂಚ್.
ಹುರ್ಚ್ಗ್ಯಾಂಡಿ.
ಕೇಳ ಕೇಳ, ನಿನ್ನ ಹತ್ರ ಇರುದ ನನ್ನ ಹತ್ರ ಯಾಕೆ ಇದ್ದಿದ್ದೆ? ನಿನ್ನ ಹತ್ರ ಸಣ್ಣದೈತಿ, ನನ್ನ ಹತ್ರ ದೊಡ್ಡದೈತಿ.
ನಾ ಮಾತ್ರ ಹೇಳಿನ್ಪ 6 ಫುಟ್.
ಅವಂದು ಸಣ್ಣದೈತಿ, ನಿಂದು ದೊಡ್ಡದೈತಿ. ಅವಂದು 6 ಫೂಟ್ ಐತಂತ, ನಿಂದು
12 ಫೂಟ್.
ಈಗ ಎದ್ದೈತಿ 14 14.
ಅವ್ರವ್ರ ಹೈಟ್ ತಕ್ಕಂತೆ ಅವ್ರವ್ರ ಬ್ಯಾಟ್ ಇರ್ತೈತಿ.
ಇದು ಉದ್ದ ಐತಿ, ಇದು ಉದ್ದ ಐತಿ,
ಏನಂತ ಈ ಮಾತಿಗೆ? ಅವ್ರವ್ರ ಹೈಟಿನ ತಕ್ಕಂತೆ ಅವ್ರವ್ರ ಬ್ಯಾಟ್ ಇರ್ತಿದ್ದೆ. ಹೌದು, ನೀ ಹೇಳ್ಬೇಡ.
ಅದಕ್ಕ ಇದು ಉದ್ದ ಐತಿ, ಕೆಳಗ್ ಜೋತಾಡತೈತಿ ನನ್.
ಏ ನೀ ಬಾ, ಹೋಗ್ಬೇಡ, ಬಾಯಲ್ಲಿ ಹೇಳಬಾ.
ಪುಷ್ಪ ಯಾವತ್ತೂ ಬಗ್ಗಂಗಿಲ್ಲ,
ಹೋಕೋರ್ ನೀವು ಒಬ್ರು
ಪುಷ್ಪಾಕ್ ಬಗ್ಗಸ್ತೀನಿ, ಪುಷ್ಪಾಕ್ ಬಗ್ಗಸ್ತೀನಿ ಇವತ್ತು.
ಬಗ್ಗಿದ್ರ ಗಂಡಸಲ್ಲ ನಾವು.
ನೀವೆಲ್ಲ ನೋಡ್ರಿ, ಪುಷ್ಪಾಕ್ ಬಗ್ಗಸ್ತೀನಿ,
ಬಗ್ಗಂಗಿಲ್ ಬಗ್ಗಂಗಿಲ್. ಎಂಡ್ ಆಫ್ the story ನನ್ನಿಂದ
ಪುಷ್ಪಾಕ ಎಬಸ್ ಹೋಗಿದ್ದೀನಿ ಇವತ್ತು.
ಬಗ್ಗಾಕ ಆಗಂಗಿಲ್ಲ.
ಆದ್ ನೋಡುನು.
Bannur Tande bus ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿ ಬಿಡಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರತಾಳ ನನ್ನ ಹುಡುಕಿ. ಹೌದೋ ಕೌಶಿಕ? ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿ ಬಿಡಕಿ, ನಿಂತಾಳ ಕಡಿ ಬಿಡಕಿ, ಕಾಲಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರತಾಳ ನನ್ನ ಹುಡುಕಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ನನ್ನ ನಳಿಯ ನನ್ನ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿ ಕರೇಳ ನೀನ, ಬರತಿ ಎಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಕಿ, ನಿಂತಾಳ ಕಡಿಬಿಡಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಕೆಳಯಿ ಹುಡುಗಿ, ಕಾಟವಾಡಿ ಕುದುರೆ ಹಂಗ ಐತಿ ನಡಗೆ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಕೆಳಯಿ ಹುಡುಗಿ, ಕಾಟವಾಡಿ ಕುದುರೆ ಹಂಗ ಐತಿ ನಡಗೆ. ನೈಸಾಗಿ ಮಾತಾಡಿ ಗಾಸಿ ಮಾಡಿದಿ ಕರೇಳ ನೀನ, ಪರತಿ ಇಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಕಿ, ನಿಂತಾಳ ಕಡಿಬಿಡಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಲೇ ಪರಮೇಶಿ, ನೀನು ಒಂದ್ ಕೈ ನೋಡ್ಕೋತೀನಿ ಲೇ ಮಗನ, ಆದ್ರೆ ಇವಾಗಲ್ಲ ನಾಳೆಗೆ. ಇವಾಗ ನಂಗೆ ಟೈಮ್ ಟೈಮ್ ಆಗಿದ್ ಲೇ ಪರದೇಶಿ.
ಹೋಗಲೇ ಹರಕ್ ದೋಷಿ, ನನ್ ನೋಡ್ಕೋತಾನಂತೀವ್ ಬೇವರ್ಷಿ. ಅಲ್ಲ ದುರ್ಗೆ, ನಾನು ಒಗಟ್ ಬಿಡಿಸಿದೆ ನೀ ಅವತ್ತೇನೋ ಸುಸ್ತಾಗತ್ತೈತೇನೋ.
ಸುಸ್ತಾಗತ್ತೈತೆ ಅವತ್ತಿಂದ ಏನು ಕೇಳು,
ಅವತ್ತೇನೋ ದೊಡ್ಡ ದೊಡ್ಡ ಮಾತು ಮಾತಾಡೋದಿ, ನನಗೆ ಒಗಟ್ ಬಿಡಿಸು, ನೀರು ಕುಡ್ದು.
ನೀನು ಒಗಟ್ಟು ಬಿಡಿಸಿಲ್ಲ ನಾನು. ಹೌದು, ಅದು ಹೋಗ್ಲಿ, ಮೊದಲು ನೀ ನಮ್ಮ ಮನೆ ಹೆಂಗ್ ಹುಡ್ಕೊಂಡ್ ಬಂದಿ?
ಅಯ್ಯ, ಅವತ್ತು ನೀನೇ ಹೇಳಿದ್ದಿಲ್ಲೇನು, ದೊಡ್ಡದೊಂದು ಕಾಡು, ಕಾಡ್ನ್ಯಾಗ ಗುಡ್ಡ, ಗುಡ್ಡದ ಕೆಳಗೊಂದು ಬಾವಿ, ಆ ಬಾವಿನ ಮಗ್ಲನ ನಿಮ್ಮ ಮನೆ ಅಂತ.
ಹಾ ಹಾ,
ಕಾಡು ಅಂದ್ರೆ ಈ ಊರು, ಗುಡ್ಡ ಅಂದ್ರ ದುರ್ಗವನ್ ಗುಡಿ, ಗುಡಿ ಪಕ್ಕ ಒಂದು ಹಾಳ ಬಾವಿ, ಬಾವಿ ತಡ ಆದ್ರ ನಿಮ್ಮನಿ ಇಷ್ಟ.
ಹ್ಮ್ ಹಾ ಹಾ
ಇದ್ರಾಗೇನೈತಿ?
ಹೌದೌದು, ನೀ ಇಷ್ಟು ಶಾನಿ ಅದಿ ಅಂತ ನನಗೆ ಗೊತ್ತಿರಲಿಲ್ಲ.
ಏ
ಹೌದು, ನೀನು ಒಂದು ನನಗೆ ಒಗಟ್ಟು ಹೇಳಿದ್ದಲ್ಲ, ಅದೇನಂತ ನೀನ ಹೇಳಲ್ಲ.
ಯಾಕ ಬರವಲ್ದೇನ? ಅವತ್ತೇನೋ ದೊಡ್ಡ ದೊಡ್ಡ ಮಾತು ಮಾತಾಡೋದಿ, ನನಗೆ ಒಗ್ಗಟ್ಟು ಬಿಡ್ಸೋದಂದ್ರ ನೀರು ಕುಡ್ದಂಗಂತ. ಈಗ ಹೆಂಗ ಬೀರ್ ಕುಡ್ದಂಗ ಅನ್ಸತ್ತೇನ ಒಗ್ಗಟ್ಟು ಬಿಡ್ಸೋದಂದ್ರ?
ಅಯ್ಯಯ್ಯಯ್ಯಯ್ಯ, ಗೊತ್ತಾಯ್ತು. ಆದ್ರೂ ನೀ ನನಗೆ ಎಂಥದಾರ ಪ್ರಶ್ನೆ ಕೇಳೋದಕ್ಕೆ ಉತ್ತರ ಗೊತ್ತೇ ಇಲ್ಲ ನನಗೆ. ಅಂತ ಕೇಳಿದ್ರೆ ನಾ ಏನು ಮಾಡಲಿ? ಆದ್ರೂ ಟ್ರೈ ಮಾಡೀನಿ, ಹೇಳ್ಯಾ?
ಅಲ್ಲ ದುರ್ಗಿ, ನಿಮ್ಮಮ್ಮ ಅಮ್ಮನ ತೊಗಟಿ ಅಂದ್ರ ಇದಕ್ಕೆ ಅರ್ಥ ಇಲ್ದನ ಒಗ್ಗಟ್ಟು ಮಾಡ್ಯಾರೇನೋ?
ಹಾ ಹೇಳು. ಹಾ ಅಯ್ಯಯ್ಯ, ತಡ್ಕೋ ತಡ್ಕೋ, ನೀ ಏನು ದೊಡ್ಡ ಶಾನಿ ಅಂತ ತಿಳ್ಕೊಬೇಡ.
ಏ ಅದಿನ
ಅದೇ
ಸೆಕೆಂಡ್ ಇಯರ್ನಾಗ ಎಷ್ಟು ತಗೊಂಡಿನ ಹೇಳ?
ಪಾಸ್ ಆತ ನೀ ಸೆಕೆಂಡ್ ಇಯರ್?
ಏ ಆತು,
ಹೌದಾ, ಎಷ್ಟು ತೊಗೊಂಡಿ?
ಬ್ಯಾಡ ಬಿಟ್ಟು.
ಹೇಳು ಹೇಳು.
ಓದಲ್ದ ಏನೋ ಓದ್ಲಾರ್ದು,
ಓದಿ ಎಷ್ಟು ತಗೊಂಡಿ ಅದನ್ನ ಹೇಳು ಮೇನ್.
ಓದಿ ಓದಿ ಇನ್ನೂ ಮಟ್ಟ ನಾ ತಗೊಂಡಿಲ್ಲ ಬಿಡು.
ಹೋದಲಾರ ಎಷ್ಟು ತಗೊಂಡಿ?
ಎಷ್ಟದ ಅದ್ರ ಮ್ಯಾಗ ಒಂಜಿ
5. ಅದ್ರ ಮ್ಯಾಗ 1 0 50.
ಸಾಕು.
Just pass.
35
35 ಬಿಡು.
ಪಾಸ್ ಆಗಾಕ ಎಷ್ಟು
ಪಾಸ್ ಆಗಾಕ 35, ಅದ್ರಕ್ಕಿಂತ ಜಾಸ್ತಿ ಯಾಕೆ?
ಸಾಕು, ಅದ್ರಗಿಂತ ಜಾಸ್ತಿ ತಗೊಂಡಿನ
ವೇಸ್ಟ್ ವೇಸ್ಟ್. ಹೌದೌದು ಹೌದು. ನೀ ಏನು ನನಗೆ ಭಾಳ ದೊಡ್ಡ ಶಾನಿ ಅದೇನು?
ಅದೀನ್
ನಾ ಆಗೆಲ್ಲರ ಆ ಒಗಟು ನೀ ಹೇಳಿದಿಲ್ಲ, ಬಿಡಿಸ್ಲಾ ಈಗ ಅದನ್ನ?
ಬಿಡಿಸ್ ನೋಡು.
ಅದ ಒಂದು ತಾಯಿ, ಹಾ ತಾಯಿ, ಮದರ್ ಮದರ್ ಯಾ ಹಾ ಅಮ್ಮ ಅಮ್ಮ ಅಮ್ಮ, ಹೌದು ಅಮ್ಮ.
ತಾಯಿ, ಅಮ್ಮ ಅಮ್ಮ ಅಮ್ಮ,
ಹಾ ನೀರು ತಗೊಂಡು ಊರ್ ಹೊರಗೆ ನಿಂತಿರ್ತಾಳ. ಇದೇನಂತ ಹೇಳ?
ಪೂಚ್ ಪೂಚ್ ಬಿಡು.
ಪೂಚ್ಲೆ ಅದ ತೆಂಗಿನ ಮರ, ಹೌದಿಲ್ಲ?
ಏನ್ ಅಲ್ಲ ಇವಳ ನಿನಗೆ ಹೆಂಗೆ ಬಂತ ಅಂದ್ರ ನನ್ಕಿಂತ ಒಂದು ಹೆಜ್ಜೆ ಮುಂದೆ ಅದು ಹೆಂಗಾತು?
ಹೌದು, ಮತ್ತ ನಾ ಹಂಗ ಹಂಗ ಇರಬೇಕು ಈಗಿನ ಕಾಲದಾಗ.
ಆತಾತ
ಹೌದಾ? ಇಲ್ಲಿ ಕೇಳಿಲಿ, ಹೋಗಿನ ಇನ್ನೊಂದು.
ಒಗಿ ಒಗಿ. ಹಾ ಮತ್ತ ನಾ ಪುಷ್ಪ ಬಗ್ಗಂಗಿಲ್ಲ.
ಆಯ
ಬಗಿ ಬಗಿ ಅಣ್ಣ.
ಬಾಗುದ ಬೇಡ, ಹೋಗಿನಂತ ತಡ್ಕೋ. ಇಟ್ಟ್ಯಾಕೆ ಅವಸರ ಮಾಡಕುತ್ತಿ ಅಲ್ಲಿ? ಹಾ ಓ ಅನ್ನ ಬೋಂಡಿಸ್ ಕಮ್ಮಿ.
ಮತ್ತು ಅಣ್ಣ
ನಾಟಕ ಮಾಡುವ ಪೋರಿ
ನಡು ಊರಾಗ ಕಡದರ ಕಡಿಲಿ.
ನಡುವೂರಾಗ ಕಡೆದರ ಕಡಲಿ, ಥರಥೆನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಲಿ ತರತೆನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಏ ದುರ್ಗಿ, ಅಲ್ಲ ಇವಳ ಹೋಗೇ ಬಿಟ್ಲಲ್ರಿ ಈ ಬೆಳ್ಳಿ ಚುಕ್ಕಿ. ದುರ್ಗಿ, ನಿನ್ನ ಒಂದಲ್ಲ ಒಂದು ದಿನ ನನ್ನ ಹೆಂಡತಿ ಮಾಡ್ಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ಟ್ಯಾ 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 ಟ್ಯಾ.